ಸಿನಿಮಾದಲ್ಲಿ ನಮ್ಮ ನಿರ್ಮಾಪಕರಿಂದಾಗಲಿ ಒಟ್ಟಾರೆ ತಂಡದಿಂದ ಇದು ನಡೆದಿಲ್ಲ, ಈ ಘಟನೆ ನಡೆದಿಲ್ಲ. ಯಾವತ್ತಿಂದನೂ ನಡ್ಕೊಂಡ್ ಬಂದಿದೆ ಘಟನೆ. ಊರು ಅಂದಮೇಲೆ ಹೊಲಗೇರಿ ಇರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಒಂದು ಹೊಲಗೇರಿ ಬಂದು ಸೇರ್ಕೊಂಡಿದೆ. ಅದು ನಿರ್ಮಾಪಕರಿಗೆ ಗೊತ್ತಿದ್ರೆ ಬಹುಶಃ ಅವರು ಈ ಸಿನಿಮಾ ಮಾಡುವಂಥ ಒಂದು ಸಾಹಸಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಈ ಸಿನಿಮಾ ಮಾಡಿದ್ರಿಂದ ನಾವು ಹಲವಾರು ಜನ ಊಟ
ಹಲೋ,
ಹಲೋ
ಮಾಡಿದ್ದೀವಿ ಕಲಾವಿದರು ಅವರ
ಹಾಂ
ಸರ್, ನಮಸ್ತೆ.
ಅವರ ಹಣದಿಂದ
ನಮಸ್ತೆ
ಸರ್, ಶಂಕರ್ ರಾಮಲಿಂಗಯ್ಯ ಮಾತಾಡೋದು, ಕರ್ನಾಟಕ ಭೀಮ್ ಸೇನೆ ರಾಜ್ಯಾಧ್ಯಕ್ಷರು, ಬೆಂಗಳೂರಿಂದ.
ಕೂಲಿ ಮಾಡಿದ್ದೀವಿ, ಕೂಲಿ ಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದೀವಿ.
ಸರ್, ಕ್ಷಮೆ ಸರ್, ಫಸ್ಟೇ ಕ್ಷಮೆ ಕೇಳ್ತೀನಿ. ಮೂರು ಜನಕ್ಕೆ ಕೇಳಿದ್ದೀನಿ, ಈಗ ಒಂದು ವಿಡಿಯೋ ಮಾಡಿ
ಸಿನಿಮಾ ಇಪ್ಪತ್ತ್ಮೂರು ರಿಲೀಸು.
ಅಲ್ಲ, ಎಷ್ಟು
ಕಳಿಸ್ತೀನಿ ಸರ್.
ಅದರ ಪಿ ವಿ ಎಸ್ ಸಾಟರ್ಡೇ ಫ್ರೈಡೇ
ಮಟ್ಟಿಗೆ ಸರಿ ಸರ್ ನೀವು ಈ ಥರ ಎಲ್ಲ ಮಾತಾಡೋದು? ನಿಮ್ಮ ಮನಸ್ಥಿತಿಗಳು ಹೇಗಿದೆ?
ಇಲ್ಲ ಸರ್, ನನಗೆ ಏನೋ ಬಾಯಿ ಮಾತಲ್ಲಿ ಬಂತು ಸರ್, ನನ್ನ ಲೈ
ಆ ಅಲ್ಲ ಸರ್, ನಿಮ್ಮ ಮನಸ್ಥಿತಿಗಳಾಗಿದೆ.
ಹಣ ಬರಬೇಕು ಅಂತ ಅಂದ್ಬಿಟ್ಟು ಆಯಿತು, ಒಂದ್ಸತಿ ಜ್ಞಾಪಕ ಮಾಡು ಅಂತ ಹೇಳ್ತೀನಿ.
ಯಾಕಂದ್ರೆ ಸರ್, ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ಕೊಂಡು ನಮ್ಮ ಕುವೆಂಪು ಸಾಹೇಬ್ರು ಹೇಳ್ದಂಗೆ
ಆ ಥರ ಜ್ಞಾಪಕ ಮಾಡೋದು
ಹೌದು ಸರ್.
ನಾವೆಲ್ಲರೂ ಒಂದೇ ಸರಿಸಮವಾಗಿ ಬಾಳ್ತಾ ಇದೀರಿ.
ಸಾಟ ಸಂಡೇ ನಾನು ಬರ್ತೀನಿ ಅಂತ ಹೇಳಿರ್ತೀನಿ.
ಆ ಸಂವಿಧಾನ ಸರ್,
ಸರ್
ಸಂಡೇ ನಾನು ಫೋನ್ ಕೂಡ
ಸಂವಿಧಾನ ನಿಮ್ಗೂ ಸರ್, ಸಂವಿಧಾನ ಸಂವಿಧಾನ ಬಾಬಾ ಸಾಹೇಬ್ರ ಬ ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ.
ಸರ್ ಎಲ್ಲೋ ಬಾಯಿ ತಪ್ಪಿಂದ ಬಂದ್ಬಿಟ್ಟಿದೆ, ನಾನು ಬೇ ಕ್ಷ ತಪ್ಪಾಗಿದೆ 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 ಸರ್. ಹಾ
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅನ್ವಯಿಸುತ್ತೆ, ಅದ ನಿಮ್ಮನ್ನು ಸೇರಿ.
ಹ್ಮ್ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಆ ನಿಮ್ದು ಎಂತ ಕೊಳಕು ಮನಸ್ಥಿತಿಗಳು ಸರ್ ನಿಮ್ದು, ಈ ತರ ಎಲ್ಲ ಮಾತಾಡ್ತಿರಲ್ಲ ನೀವು.
ಸರ್ ಖಂಡಿತ ಅದನ್ನ ದಯವಿಟ್ಟು ಅನ್ಬೇಡಿ ಸರ್.
ಆ
ನಿಜವಾಗ್ಲೂ ಆ ಥರದವನಲ್ಲ ನಾನು. ನನ್ನ ಜೀವನದ ಉದ್ದಕ್ಕೂ ನೀವು ಹಲವಾರು ವಿಡಿಯೋಗಳು ನೋಡಿ ಮನೆ ಮಠ ಕಳ್ಕೊಂಡು ಪ್ಯಾಷನ್ ಆಗಿ ಏನೋ ಅವನು ಅವನಿಂದ ಚಿತ್ರದ ಯಾರೋ ಒಂದು ಕ್ವಶನ್ ಕೇಳಿದ್ರು ಪ್ರೆಸ್ ಮೀಟ್ ಅಲ್ಲಿ, ಆ ಚಿತ್ರತಂಡದವ್ರು ಯಾಕೆ ಮಾಡ ಸರ್, ತಪ್ಪು ತಪ್ಪಾಗಿದೆ ಸರ್, ತಪ್ಪಾಗಿದೆ,
ಆಗ್ಲಿ ಸರ್, ಕ್ವಶನ್ ಮಾಡ್ಲಿ, ಕ್ವಶನ್ ಮಾಡ್ಲಿ ಸರ್. ಕ್ವಶನ್ ಮಾಡಿದಾಗ ನಿಮ್ಮ ಪಕ್ಕದಲ್ಲಿ ಸರ್, ನಿಮ್ಮ ಪಕ್ಕದಲ್ಲಿ ಉಮೇಶ್ ಸಾಹೇಬ್ರು ಇದ್ದಾರೆ.
ತಪ್ಪು ತಪ್ಪ ತಪ್ಪಾಗಿದೆ ಸರ್.
ಅವ್ರು ಎಂತ ಹೋರಾಟಗಾರ, ಅವ್ರು ಎಂತ ಒಂದು ಕಲಾವಿದರು ಸರ್ ಅವರು. ಆ ನಿಮ್ ಹಿಂದೆಗಡೆ ನಿಮ್ ಹಿಂದೆಗಡೆ ಡ್ರ್ಯಾಗನ್ ಮಂಜು ಅವರು ಇದ್ದಾರೆ, ಅವ್ರು ಎಂತ ಕಲಾವಿದರು.
ಸರ್ ತಪ್ಪಾಗಿದೆ ಸರ್,
ನಿಮ್ ಪಕ್ಕದಲ್ಲಿ ಒಂದು ಮಹಿಳೆ ಇದ್ದಾರೆ, ಆ ಅಮ್ಮನ್ಗೂ ಸಹ ಸಂವಿಧಾನದಲ್ಲಿ ಒಂದು ಸಮಾನದ ಹಕ್ಕು ಕೊಟ್ಟಿದೆ ಅಮ್ಮನ್ಗುನು. ಆ
ಸರ್ ತಪ್ಪಾಗಿದೆ ಸರ್, ನನ್ನಿಂದ ತಪ್ಪಾಗಿದೆ. ನಾನ್ ಬೇಕಾದ್ರೆ ನಿಮ್ ಕಾಲು ಹಿಡ್ಕೊಳ್ತೀನಿ ಸರ್.
ಸರ್, ಅದು ನಿಮ್ದು ಸರ್, ಅದು ನಾನು ನಿಮ್ಮನ್ನ ಹತ್ರ ಕೇಳಿಲ್ಲ ಸರ್, ನೀವು ಹಿರಿಯರಿದ್ದೀರಿ ಸರ್.
ನಾನು ಫಸ್ಟ್ ವರ್ಡೇ ಹೇಳ್ತಾ ಇದ್ದೀನಿ. ನನಗೆ ಹನ್ನೊಂದು ನಂಬರ್ಗಳು ಒಂದು ಇದು ಮೂರನೇದು ಚನ್ನರಾಯಪಟ್ಟಣದಿಂದ ಒಬ್ರು ಮಾಡಿದ್ರು, ಚನ್ನಪಟ್ಟಣದಿಂದ ಒಬ್ರು ಮಾಡಿದ್ರು, ತಾವ್ಯಾವ್ರು ಗೊತ್ತಿಲ್ಲ.
ನೀವು ಸರ್, ನಾನು ಬೆಂಗಳೂರು. ಈಗ ನಾನು ನಿಮ್ಮ ವಿರುದ್ಧವಾಗಿ ನಾನು ಕನ್ನ ವಾಣಿಜ್ಯ ಮಂಡಳಿಗೆ ದೂರು ಕೊಡೋಣ ಅಂತ ಹೋಗ್ತಾ ಇದ್ದೆ, ಮತ್ತೆ ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೂ ದೂರು ಕೊಡೋಣ ಅಂತ ಹೋಗ್ತಾ ಇದ್ದೆ.
ಹೌದಾ ಸರ್? ಹಾ
ಅದಕ್ಕಿಂತ ಮುಂಚೆ ನಿಮ್ ತಮ್ಮ ನಂಬರ್ ಸಿಕ್ತು, ತಮ್ಮ ಹತ್ರ ಮಾತಾಡೋಣ ಅಂತ ಅಂದ್ಬಿಟ್ಟು ನಾನು ನಿಮಗೆ ಫೋನ್ ಮಾಡಿದೆ ನಾನು.
ಓಕೆ ಸರ್. ಇಲ್ಲ ಇಲ್ಲ, ನನಗೆ ಬೆಳಗ್ಗೆ ನಿಮ್ಮ ಹತ್ರ ಮೂರನೇವ್ರ ಹತ್ರ ಮಾತಾಡ್ತಿರೋದು.
ಹ್ಮ್
ನನಗೆ ರಾತ್ರಿ ಫೋನ್ ಸ್ವಿಚ್ ಆಫ್ ಆಗೋಯ್ತು, ಇಲ್ಲಾಂದ್ರೆ ಅಲ್ಲೇ ಕಾಮೆಂಟ್ಸ್ ಅಲ್ಲಿ ನಾನು ಸಾರಿ ಕೇಳ್ತಿದ್ದೆ.
ಹ್ಮ್
ಫೋನು ಬ್ಯಾಟ್ರಿ ಸ್ವಿಚ್ ಆಫ್ ಆಗೋಯ್ತು. ಅಲ್ಲಿಂದ ನಾವು ನಿನ್ನೆ ಆ ಇಂಟರ್ವ್ಯೂ ಮುಗಿಸ್ಕೊಂಡು ಸಿನಿಮಾ ಪ್ರಮೋಷನ್ಗೋಸ್ಕರ ಯೋಗರಾಜ್ ಭಟ್ರು ನಾವೆಲ್ಲ ಇನ್ನೊಂದ್ ಕಡೆ ಒಂದು ಇಂಟರ್ವ್ಯೂ ಮಾಡಿದ್ವಿ.
ಹ್ಮ್
ಯೋಗರಾಜ್ ಭಟ್ರು ಪ್ರಶ್ನೆಗಳು ಕೇಳೋ ತರ. ನಾನು ಮನೆಗೆ ಬಂದಾಗ ಮೂರುವರೆ ಆಯ್ತು ಅಲ್ಲಿಂದ. ಅವಾಗ ಜಯರಾಜ್ ನಾಯ್ಡು ರಾತ್ರಿನೇ ನಂಗೆ ಹೇಳಿದ್ರು, ಅಣ್ಣ ಏನೋ ಒಂದು ತಪ್ಪು ಮಾಡ್ಬಿಟ್ಟಿದ್ಯಲ್ಲ ಅಣ್ಣ ಅಂತಂದ್ರು.
ಸರ್ ಆಗ್ಲಿ ಸರ್, ಎಲ್ಲಾರ್ಗು. ಹಾ
ಏನ್ ತಪ್ಪು ಅಂತಂದೆ. ಹಿಂಗಾಗೋಗಿದ್ರೆ ಅಯ್ಯಯ್ಯೋ ತಪ್ಪಾಗೋಗಿದೆ, ಯಾರ ಮನ್ಸ್ಗೂ ನೋವಾಗಿದ್ರೆ ನಾನು ಎಲ್ಲಿ ಬೇಕಾದ್ರೂ ನಾನು ಬೇಷತ್ತ ಕ್ಷಮೆ ಕೇಳ್ತೀನಿ.
ಸರ್, ಲಾಸ್ಟ್ ಟೈಮು ಇದೇ ಒಂದು ವರ್ಡು ಉಪೇಂದ್ರರವರು ಉಪಯೋಗಿಸ್ತಾರೆ.
ಹ್ಞೂ ಸರ್, ಅದನ್ನು ಬೆಳಗ್ಗೆ ಗೊತ್ತಾಯ್ತು ಸರ್, ನಿಜವಾಗ್ಲೂ ಗೊತ್ತಾಯ್ತು ಸರ್ ಅದು.
ಆ ಆ ಟೈಮಲ್ಲಿ ನಾವು ಅದನ್ನ ಅದನ್ನು ಸಹ ನಾವು ಖಂಡಿಸ್ತೀವಿ. ನೀವೊಬ್ರು ಹಿರಿಯರಿದ್ದೀರಿ, ಆ ಸಮಾಜದಲ್ಲಿ ಒಂದು ಘನತೆ ಗೌರವ ಇರುವಂತಹ ವ್ಯಕ್ತಿಗಳಾಗಿದ್ದೀರಿ ನೀವು.
ಹೌದು ಸರ್,
ನಿಮ್ ಪಕ್ಕ ಹಲವಾರು ಕಲಾವಿದರು ಇರ್ತಾರೆ, ಅದನ್ನೆಲ್ಲ ನೋಡಿ ನೀವು ಕಲಿಬೇಕಲ್ಲ ಸರ್.
ಹ್ಞೂ ಸರ್. ಸರ್ ಈಗಲೇ ನಾನು ಟ್ರಾಫಿಕಲ್ಲಿ ಇದ್ದೀನಿ, ಒನ್ ಅವರಲ್ಲಿ ನಾನೊಂದು ವಿಡಿಯೋ ಮಾಡಿ ನಿಮ್ಗೆಲ್ಲರಿಗೂ ಕಳಿಸ್ತೀನಿ ಸರ್.
ಸ್ವಲ್ಪ ದಯವಿಟ್ಟು ಪ್ಲೀಸ್ ಬೇಗ ಮಾಡಿ ಅದು.
ನಿಜವಾಗ್ಲೂ ಸರ್ ಮಾಡ್ತೀನಿ ಸರ್, ದಯವಿಟ್ಟು ಮಾಡ್ತೀನಿ ಸರ್.
ಹಾ ಇಲ್ಲ ನಾನು ಕಂ ಕಂಪ್ಲೇಂಟ್ ಮಾಡ್ತೀನಿ, ಇಲ್ಲಾಂದ್ರೆ ಅಲ್ಲಿ ಬಂದು ಉತ್ತರ ಕೊಡಿ, ಇಲ್ಲಾಂದ್ರೆ ನೀವು.
ಇಲ್ಲ ಸರ್, ನಾನು ಬತ್ ನಾನು ಈಗ ವಿಡಿಯೋ ಮಾಡ್ತೀನಿ ಸರ್. ನಾನು ಈಗಲೇ ವಿಡಿಯೋ ಮಾಡಿ ನಾನು ಇವಾಗ ನಿಮ್ಗೆ ವಾಟ್ಸಪ್ಪಲ್ಲಿ ನಿಮ್ಗೆ ಕಳಿಸ್ತೀನಿ. ಯಾಕೆಂದ್ರೆ ಮೂರು ಜನಕ್ಕೆ ಮಾತಾಡಿದೆ, ಮೂರು ಜನಕ್ಕೂ ಹೇಳಿದ್ದೀನಿ. ಮಂಜುನಾಥ್ ಅವರು ಹೇಳಿದ್ರು ಸರ್, ಏನ್ ಸರ್ ನಾವು ಬಹಳ ಪ್ರೀತಿಸ್ತೀವಿ ನಿಮ್ಮನ್ನ, ಹಿಂಗೆ ಮಾತಾಡ್ಬಿಟ್ರಿ ಅಂದ್ರು. ಸರ್ ಗೊತ್ತಿಲ್ಲದೆ
ಅಲ್ಲ ತಪ್ಪಲ್ವಾ ಸರ್ ಸರ್, ಕಲಾವಿದರಿಗೆ ಕಲಾವಿದರ ಮೇಲೆ ನಮ್ಗೆ ಅಪಾರವಾದ ಪ್ರೀತಿ, ವಿಶ್ವಾಸ, ಗೌರವ ಇದೆ.
ಇಲ್ಲ ಸರ್, ನನ್ನ ನನ್ನ ಜೀವನದುದ್ದಕ್ಕೂ ನಾನು ಎಲ್ಲೂ ಬ್ಲಾಕ್ ಸ್ಪಾಟ್ ಇಲ್ಲ ಸರ್ ನಂದು.
ಅದರಲ್ಲೂ ಸರ್, ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಗೊತ್ತು, ಆ ಎಲ್ಲ ಕಲಾವಿದರು ಇದ್ದಾರೆ, ಎಲ್ಲ ಸಮುದಾಯ ಕಲಾವಿದರು ಇದ್ದಾರೆ.
ಹೌದು,
ನಾವ್ ಇಂಥ ಸಮುದಾಯ ಅಂತ ಹೇಳಕ್ ಬರೋದಿಲ್ಲ.
ಈಗ ನಾನು ನಿಮ್ಗೆ ವಿಡಿಯೋ ಕಳಿಸ್ತೀನಿ.
ದಯವಿಟ್ಟು ಹಾ
ಅದಾದ್ಮೇಲೆ ನಾನು ನಮ್ಮ ವೀರೇಶ್ ಅವ್ರಿಗೆ ಹೇಳಿ ಕೆ ಎಂ ಚಿತ್ರಲೋಕ, ಇದು ಕೆ ಎಂ ವೀರೇಶ್ ಅವ್ರಿಗೆ ಹೇಳಿ ಚಿತ್ರಲೋಕ ಡಾಟ್ ಕಾಮ್ ನಲ್ಲಿ ಯೂಟ್ಯೂಬ್ ಅಲ್ಲೂ ನಾನು ಬಿಡ್ತೀನಿ ಅದನ್ನ.
ಮಾಡಿ. ಸಾಧ್ಯವಾದ್ರೆ ನೀವೇನ್ ಮಾಡ್ತೀರಿ ಅಂತಂತಂದ್ರೆ, ವಾಣಿಜ್ಯ ಮಂಡಳಿಗೆ ಬಂದ್ಬಿಟ್ಟು ಒಂದು ಪತ್ರಿಕಾಗೋಷ್ಠಿ ಕರೆದಿ ಪತ್ರಿಕಾಗೋಷ್ಠಿ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಬಹಿರಂಗವಾಗಿ ನೀವು ಹೇಳಿಕೆ ಕೊಡಿ.
ಹಾ ಸರ್, ಹೇಳ್ತೀನಿ ಸರ್, ಏನ್ ತೊಂದರೆ ಇಲ್ಲ ನನ್ಗೇನು.
ಅಲ್ವಾ?
ಹೇಳ್ತೀನಿ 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 ಖಂಡಿತ ಬರ್ತೀನಿ.
ಬಹಿರಂಗವಾಗಿ ಹೇಳಿಕೆ ಕೊಡಿ ನೀವು.
ತಾ ತಾವು ಬನ್ನಿ ಸರ್, ನಾನು ಹೇಳ್ತೀನಿ, ನಿಮಗೂ ಕ್ಷಮೆ ಕೇಳ್ತೀನಿ ಸರ್.
ಮಾಡಿ. ಎಷ್ಟು ಎಷ್ಟು ಗಂಟೆ ಬರ್ತೀರಿ ನೀವು?
ನಾನು ಇವತ್ತು ಹೊರಗಡೆ ಊರಿಗೆ ಹೋಗ್ತಾ ಇದ್ದೀನಿ, ನಾನು ಫಸ್ಟ್ ವಿಡಿಯೋ ಮಾಡಿ ಕಳಿಸ್ಬಿಡ್ತೀನಿ ಸರ್.
ಹಾ ಕಳಿಸಿ
ನಾಳೆ ಬರ್ತೀನಿ, ಒಂದು ಸ್ವಲ್ಪ ಮೈಸೂರಿಗೂ ಹೋಗ್ತಾ ಇದ್ದೀನಿ, ನಾಳೆ ಬರ್ತೀನಿ ಸರ್ ನಾನು.
ಕಳಿಸಿ. ಮೈಸೂರಲ್ಲಿ ಬೇಕಾದ್ರೆ ನಮ್ಮ ಟೀಮ್ ಇದ್ದಾರೆ, ನಮ್ಮ ಟೀಮ್ಗೆ ಹೇಳ್ತೀನಿ ಬೇಕಾದ್ರೆ ಅಲ್ಲೇ ಒಂದು ಪ್ರೆಸ್ ಮೀಟ್ ಮಾಡಿ ಬೇಕಾದ್ರೆ.
ಹಾ ಹಾ ಬರ್ತೀನಿ.
ಅರೇಂಜ್ ಮಾಡಕ್ಕೆ ಹೇಳ ಪ್ರೆಸ್ ಮೀಟ್ ಅಲ್ಲಿ ಮೈಸೂರಲ್ಲಿ.
ಇಲ್ಲ ಅಲ್ಲಿ ಬೇಡ ಸರ್, ನಾನು ವಾಣಿಜ್ಯ ಮಂಡಳಿಗೆ ಬರ್ತೀನಿ. ನಾನು ಮಾಜಿ ಕಾರ್ಯದರ್ಶಿ ವಾಣಿಜ್ಯ ಮಂಡಳಿ, ವಾಣಿಜ್ಯ ಮಂಡಳಿಗೆ ಹೇಳ್ತೀನಿ ಒಂದು ಪ್ರೆಸ್ ಮೀಟ್ ಕರೀರಿ ಅಂತ, ನಾನು ಅಲ್ಲೇ ಬಂದು ಹೇಳ್ತೀನಿ ಸರ್.
ಹ್ಮ್ ಬನ್ನಿ ಬನ್ನಿ
ಅದಕ್ಕೆ ಮೊದಲು ನಿಮಗೆ ವಿಡಿಯೋ ಕಳಿಸ್ತೀನಿ ಸರ್. ನಾನೀಗ ನಾನಿವಾಗ ಹೇಳ್ತಾ ಇದ್ದೀನಿ, ಹತ್ತು ಸತಿ ಹೇಳ್ಬಿಟ್ಟೆ ನಾನು ತಪ್ಪಾಗಿದೆ ಅಂತ.
ಬನ್ನಿ ಬನ್ನಿ ಸರ್. ಸರ್ ಆಗ್ಲಿ ಸರ್, ನಮ್ದು ಕರ್ನಾಟಕ ಭೀಮಸೇನೆ ಸಂಘಟನೆ ಒಟ್ಟಿಂದ ನಿಮ್ಮ ರಾಜ್ಯವ್ಯಾಪ್ತಿ ಖಂಡಿಸ್ತೇವೆ.
ಹ್ಮ್
ಆ ಈ ಒಂದು ನಿಮ್ಮ ಹೇಳಿಕೆನ
ಸರ್ ಸರ್ ಕ್ಷಮೆ ಇರಲಿ ಸರ್, ನಾನು ನೀಟಾಗಿದ್ದೀನಿ, ಇದುವರೆಗೂ ಬೇಡ ಸರ್, ಆ ಥರದ್ದು ಬೇಡ. ನಾನು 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 ನಿಮ್ಮ ಫೋನ್ ಬಂದ ತಕ್ಷಣ ಕ್ಷಮೆ ಅಂತ ಹೇಳ್ಬಿಟ್ನಲ್ಲ ಸರ್.
ನಿಮ್ಮ ಫೋನ್ಗೆ ನಾನು ನಿಮ್ಮ ನಿಮ್ಮ ವಿಡಿಯೋಗೆ ನಾನು ಕಾಯ್ತಾ ಇರ್ತೇನೆ ಸರ್.
ನಾನು ಅರವತ್ತೊಂಬತ್ತು ವರ್ಷ ಸರ್, ನಾನು ಎಲ್ಲೂ ಬ್ಲಾಕ್ ಸ್ಪಾಟ್ ಇಟ್ಕೊಂಡಿಲ್ಲ. ಯಾಕೆ ಸರ್ ಅದು?
ಆಗ್ಲಿ ಸರ್, ನಿಮ್ಮ ಮುಖ ನೋಡ್ರೆ ಗೊತ್ತಾಗುತ್ತೆ ನೀವು ಆ ಥರಂತ ವ್ಯಕ್ತಿ ಅಲ್ಲ ಅಂತಂತಲ್ಲ.
ಹಾ ಮತ್ತೆ ಎಲ್ಲೋ ಬಾಯಿ ಮಾತಿಂದ ಬಂದು ತಪ್ಪಾಗಿ ಬಂದ್ಬಿಟ್ಟಿದೆ ಸರ್.
ಆದ್ರೂ ಸರ್ ಸರ್ ಬಾಯಿ ಮಾತಿಂದ ಬಂದಿರೋದಲ್ಲ, ನಿಮ್ಮ ಅಂತರಾಳದ ಮಾತದು.
ಇಲ್ಲ ಸರ್, ಖಂಡಿತ ಅಲ್ಲ, ಖಂಡಿತ ಅಲ್ಲ ಸರ್.
ನಿಮ್ಮ ಅಂತರಾಳದ ಮಾತದು, ಬಾಯಿ ಮಾತಿನ ಮಾತು ಬಂದಿರೋ ಮಾತಲ್ಲ ಅದು
ಸರ್ ನಾನು ಪ್ರತಿದಿನ ಊಟ ಮಾಡೋದು ಸರ್, ಪ್ರತಿದಿನ ಊಟ ಮಾಡೋದು ಸಮಾಜದ ಹೆಸರು ಹೇಳಲ್ಲ ನಾನು, ಜಾತಿ ಹೆಸರು ಹೇಳಲ್ಲ ಯಾವತ್ತು. ಆ ಗುಲ್ಬರ್ಗ ಮೂಲದ ಒಬ್ಬ ವ್ಯಕ್ತಿ, ಆತ ನನಗೆ ಅನ್ನ ಮಾಡ್ಕೊಡ್ತಾನೆ, ಆತನ ಅನ್ನ ಮಾಡಿದ್ದು, ಆತ ಟೀ ಮಾಡಿದ್ದು ನಾನು ಕುಡಿತೀನಿ ಸರ್. ನನಗೆ ನನ್ನ ಪಕ್ಕದಲ್ಲಿ ಮಲಗಿಸ್ಕೊಳ್ತೀನಿ ಸರ್.
ಸರ್. ಎಲ್ಲಾರು ಅಷ್ಟೇ ಸರ್, ಈಗ ಎಲ್ಲಾರು ಅಷ್ಟೇ, ಎಲ್ಲಾರು ಸಮಾಜದಲ್ಲಿ ಎಲ್ಲಾರು ಸಹ ಬಾಳ್ವೆಯಿಂದ ಎಲ್ಲಾರು ಪ್ರತಿಯೊಬ್ಬರು ಬಾಳ್ತಾ ಇದ್ದಾರೆ.
ಆನಂದ ಆನಂದ ಅನ್ಬಿಟ್ಟು ಇಲ್ಲ, ಸತ್ಯವಾಗ್ಲೂ ನಮ್ಗೆ ಆ ಥರದ್ದೆಲ್ಲ ನನ್ಗೆ ಇಲ್ಲವೇ ಇಲ್ಲ. ಈಗ ಗೊಲ್ಲರದೊಡ್ಡಿ ಅಂತ ಒಂದು ಊರಲ್ಲಿ ನಾನು ತೋಟ ಮಾಡಿದ್ದೀನಿ.
ಹ್ಮ್
ಆ ನಾನು ನೀನು ನೀವು ಯಾವ ಇದು ಅಂತ ಎಲ್ಲಾರು ಮನೆ ಒಳಗಡೆ ಬರ್ತಾರೆ, ಎಲ್ಲಾರು ಹೋಗ್ತಾರೆ ಸರ್. ನನ್ಗೆ ಯಾವ ಇದು ಅಂತಿಲ್ಲ. ನೀವು ಅಲ್ಲಿ ಯಾರಿಗೆ ವಿಚಾರಿಸೋದು ಗೊತ್ತಾಗುತ್ತೆ.
ದಯಮಾಡಿ ನಿಮ್ಮ ಹೇಳಿಕೆನ ವಾಪಸ್ ತಗೊಳ್ಳಿ, ಒಂದು ವಿಡಿಯೋ ಮಾಡಿ ಕಳ್ಸ್ಕೊಡಿ.
ನಾನು ವಾಪಸ್ ತಗೊಂಡಿದ್ದೀನಿ, ನಿಮಗೆ ಸಾ ನಿಮ್ಮ ಮನಸ್ಸಿಗೆ ನೋವಾಗಿರೋದಕ್ಕೆ ನಾನು ಬೇಷ ಕ್ಷಮೆ ಕೇಳ್ತೀನಿ.
ಹಾ
ಒಂದು ವಿಡಿಯೋ ಮಾಡಿ ನಾನು ನಿಮಗೆ ಕಳಿಸ್ತೀನಿ ಈಗ.
ಕಳ್ಸ್ಕೊಡಿ.
ಶಂಕರ್ ಅವರು, ಶಂಕರ್ ಅಲ್ಲ, ಓಕೆ, ಅದು ಮೂರ್ನಾಲ್ಕು ನಂಬರ್ ಬಂದಿದೆ, ಎಲ್ಲರೂ ಕಳಿಸ್ತೀನಿ.
ಹೌದು ಹೌದು, ಶಂಕರ ನಿಮಗೆ ಕಳ್ಸಿಡಿ
ನಾನು ಯಾರ ಮನಸ್ಸಿಗೂ ನೋವು ಮಾಡೋ ಉದ್ದೇಶ ಇಲ್ಲ ಸರ್.
ಕಳಿಸಿ. ಆಮೇಲೆ ನೀವು ವಾಣಿಜ್ಯ ಮಂಡಳಿಗೆ ಬಂದ್ಬಿಟ್ಟು ಪ್ರೆಸ್ ಮೀಟ್ ಕರೆದು ಬಹಿರಂಗವಾಗಿ ಕ್ಷಮೆ ಯಾಚನೆ ಮಾಡಿ.
ಮಾಡ್ತೀನಿ ಸರ್, ನಾಳೆ ಮಾಡ್ತೀನಿ ಆ ಕೆಲಸನ.
ಬನ್ನಿ,
ಇವತ್ತು ಫಸ್ಟ್ ವಿಡಿಯೋ ಮಾಡಿ ನನಗೆ ಯೂಟ್ಯೂಬಲ್ಲೂ ಬಿಡ್ತೀನಿ ಸರ್, ಯೂಟ್ಯೂಬಲ್ಲೂ ಬಿಡ್ತೀನಿ ಸರ್.
ಮಾಡಿ ಮಾಡಿ ಖಂಡಿತ ಕಳ್ಸ್ಕೊಡಿ, ವಿಡಿಯೋ ಕಳ್ಸ್ಕೊಡಿ ನನಗೆ
ಹಾ ತಪ್ಪಾಗಿದೆ, ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ. ಇದ್ರ ಬಗ್ಗೆ ಏನು ದಯವಿಟ್ಟು ಬಿಟ್ಬಿಡಿ ಸರ್.
ದಯವಿಟ್ಟು. ಇನ್ನೊಂದ್ಸತಿ ಆ ಥರ ಒಂದು ಹೇಳಿಕೆಗಳು ಕೊಡ್ಬೇಕಾದ್ರೆ ನಾಲ್ಕು ಸತಿ ಯೋಚನೆ ಮಾಡಿ ಸರ್.
ಇಲ್ಲ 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 ಅದು ಸರ್, ಬಹಳ ತೂಕವಾಗಿ ಮಾತಾಡ್ತೀನಿ ಸರ್.
ಯಾಕಂದ್ರೆ ಇವತ್ತು ಇವತ್ತು ನಿಮ್ಗೂನು
ನನ್ನ ನನ್ನ ಹಳೆ ವಿಡಿಯೋಗಳೆಲ್ಲ ನೋಡಿ ಬಹಳ ತೂಕವಾಗಿ ಮಾತಾಡ್ತೀನಿ. ಅದು ಎಲ್ಲೋ ಅದು
ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಇವತ್ತು ಅರ್ಥ ಮಾಡ್ಕೊಳ್ಳಿ, ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂತಂದ್ರೆ ನಾವು ಯಾರು ಇಲ್ಲಿ?
ಗೊತ್ತು ಸರ್. ನಾನು ನಾಟಕಗಳು ಮಾಡಿ ರಂಗಭೂಮಿಯಿಂದ ಬಂದವನು ಸರ್.
ಹಾ ಅಲ್ವಾ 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 ಅಲ್ವಾ?
ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಟಕ ಮಾಡಿದೀನಿ, ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದೀನಿ, ಗೊತ್ತು ಸರ್.
ಹಾ
ನಾನು ಎಷ್ಟು ನಾಟಕ, ಇವಾಗ ಪಿ ಲಂಕೇಶ್ ಅವರು ಸಂಕ್ರಾಂತಿ ಅನ್ನೋ ನಾಟಕದಲ್ಲಿ ನಾನು ನಾನು ರುದ್ರ ಅನ್ನೋ ಒಂದು ದಲಿತ ಹುಡುಗಿ ಹುಡುಗ ಮತ್ತೆ ಬ್ರಾಹ್ಮಣ ಹುಡುಗಿನ ಲವ್ ಮಾಡುವಂತ ಪಾತ್ರ, ರುದ್ರನ ಪಾತ್ರ ನಾನು ನೈನ್ಟೀನ್ ಏಯ್ಟಿ ಒನ್ ಅಲ್ಲೇ ಮಾಡಿದ್ದೀನಿ.
ಹ್ಮ್
ಸುಮಾರು ಒಂದು ನೂರು ಶೋ ಆಗಿದೆ ಸರ್ ರಾಜ್ಯಾದ್ಯಂತ. ಬಹಳ ಗೌರವಿಸ್ತೇನೆ, ನಮ್ಗೆ ಆ ಥರದ್ದು ಯಾರೂ ಇಲ್ಲ ಸರ್.
ದಯವಿಟ್ಟು ಇದನ್ನ ಕಳ್ಸ್ಕೊಡಿ ಇದನ್ನ
ಆಮೇಲೆ ನನಗೆ ದೇವನೂರು ಮಹಾದೇವ ಇರ್ಬೋದು, ಮತ್ತೆ ದೇವನೂರು ಶಿವಲಿಂಗು ಇದಾಗಿದ್ರಲ್ಲ ಸರ್,
ಸರ್. ಅಂತವ್ರ ಅಂತಂತವ್ರ ಮಹಾನ್ ಭಾವರ ಹೆಸರೆಲ್ಲ ಹೇಳ್ತೀರಿ ಅಲ್ಲ, ಅಂತಂತವ್ರ ಮಹಾನ್ ಭಾವರ ಹೆಸರೆಲ್ಲ ಹೇಳ್ತೀರಿ, ನಿಮ್ ಬಾಯಿಂದ ಒಂದು ಶಬ್ದ ಹೆಂಗ್ ಬಂತು ಆಚೆ ಕಡೆ ಮತ್ತೆ?
ಎಲ್ಲಾರು ಒಡನಾಟ ಇದೆ ಸರ್, ಎಲ್ಲಾರು ಒಡನಾಟ ಇದೆ ಸರ್ ನಂಗೆ. ಸರ್ ತಪ್ಪಾಗಿದೆ ಅಂತ ಹೇಳ್ತಾ ಇದ್ದೀನಲ್ಲ ಸರ್, ಗೊತ್ತಿಲ್ಲ ಸರ್. ಸಾಯಂಕಾಲ ಐದು ಗಂಟೆನಲ್ಲಿ ಪ್ರೆಸ್ ಮೀಟು, ನಾನು ಟೆನ್ಷನ್ ಅಲ್ಲಿ ಫುಲ್ಲು ಡ್ರೈವಿಂಗು. ಐದು ಗಂಟೆ ಅಂತ ಹೇಳಿದ್ರು, ನಾನು ಬರೋಷ್ಟೊತ್ತಿಗೆ ಆರು ಗಂಟೆ ಆಗೋಗಿತ್ತು ಸರ್. ಬಂದ ತಕ್ಷಣ ಸುಬಣ್ಣ ಮಾತಾಡಿ ಅಂದ್ರು.
ದಯವಿಟ್ಟು ಒಂದು ವಿಡಿಯೋ ಮಾಡಿ ಕಳ್ಸ್.